ನಮಸ್ತೆ ಗೀತಾ ಅವರೇ, ಯಾಕೆ ಫುಲ್ ತಲೆ ಎಲ್ಲ ಸೋರ್ಕೊಂಡು ಕೂತಿದ್ದೀರಾ? ಯಾಕೆ, ಏನಾಯ್ತು?
ನನ್ನ ಲೈಫಲ್ಲಿ ಎಂತೆಂಥ ವಿಚಿತ್ರವಾದ ಪ್ರಾಣಿಗಳನ್ನ ನೋಡ್ಬಿಟ್ಟಿದ್ದೀನಿ, ಆದರೆ ಇರಿಟೇಷನ್ಗೆ ಇರಿಟೇಷನ್ ಮಾಡೋ ಸೈಕೋಪಾತ್ನ ನಾನು ಇವತ್ತೇ ನೋಡಿದ್ದು.
ಯಾಕಪ್ಪ, ಯಾರದು?
ಇನ್ಯಾರು ಇರ್ತಾರೆ, ಆ ಲಾಯರ್ ಜಗದೀಶ್ ಅವರು.
ಯಾಕೆ, ಅಂಥದ್ದು ಏನು ಮಾಡಿದ್ರು ಅವರು?
ಯಪ್ಪ, ಇವತ್ತಂತೂ ಎಲ್ಲಾರ್ಗು ಮನೇಲಿರೋರ್ಗೆಲ್ಲ ಎಷ್ಟು ಇರಿಟೇಷನ್ ಮಾಡಿದ್ರು ಅಂದ್ರೆ, ನಾನೇನಾದ್ರೂ ಆ ಜಾಗದಲ್ಲಿ ಇದ್ದಿದ್ರೆ ಹೋಗಿ ಎರಡು ಬಾರ್ಸ್ಬಿಟ್ಟು ಬಂದ್ಬಿಡ್ತಿದ್ದೆ. ನನಗೆ ಇಲ್ಲಿ ಅವ್ರು ಅಲ್ಲಿ ಮಾಡ್ತಿದ್ರೆ ನನಗೆ ಇಲ್ಲಿ ಒಂಥರ ಮೈಲ ಪರ್ಚ್ಕೊಂಡಂಗೆ ಫೀಲ್ ಆಗ್ತಿತ್ತು. ಅಷ್ಟು ಇರಿಟೇಟ್ ಮಾಡಿಬಿಟ್ಟು ಅವ್ರು ಬರೀ ಇರಿಟೇಷನ್ ಇಲ್ಲ, ಇರಿಟೇಷನ್ ಪ್ರೋ ಮ್ಯಾಕ್ಸ್ ಅವರು.
ಅಪ್ಪ, ಹಂಗಾರೆ ಏನೋ ಬೇಜಾನ್ ನಡ್ದಂಗಿದೆ. ಏನೇನಾಯ್ತು ಅಂತ ಒಂದು ಸಣ್ಣದಾಗಿ ತಗೊಂಡೋಗಿ, ಸೊ ನಮಗೆ ನಮ್ಮ ವೀಕ್ಷಕರಿಗೆ ಇಬ್ರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ ಇವತ್ತಿನ ಡೇ 3ನಲ್ಲಿ ಏನೇನಾಯ್ತು ಬಿಗ್ ಬಾಸ್ನಲ್ಲಿ ಅಂತ. ಸೊ ಬನ್ನಿ ಶುರು ಮಾಡ್ಕೊಳ್ಳೋಣ. So over to you.
ಸ್ವರ್ಗ ನಿವಾಸಿ ಎಲ್ಲಾರು ಮಲಗಿರೋ ಟೈಮಲ್ಲಿ ನೀರ್ ತಗೊಂಬಂದ್ ಕೊಡೋದು. ನೀರ್ ತಗೊಂಡಿದ್ದಾದ್ಮೇಲಕ್ಕೆ ಏನು ಬಿಸ್ಕೆಟ್ ತಗೊಂಬಂದ್ ಕೊಡೋದು ಯಾರಿಗೂ ಕಾಣ್ದಿರಾ. ಸೊ ಅದಾದ್ಮೇಲಕ್ಕೆ ಮಾರ್ನಿಂಗು ಸ್ವರ್ಗ ನಿವಾಸಿದವ್ರಿಗೆ ಊಟ ಕಿತ್ಕೊಂತಾರೆ. ಊಟ ಕಿತ್ಕೊಳೋದಲ್ದಿರ ಅವ್ರಿಗೆ ಗ್ಯಾಸ್ ಕೂಡ ಕಿತ್ಕೊಂತಾರೆ. ಅಂಡ್ ಸ್ವರ್ಗ ನಿವಾಸಿದವ್ರಿಗೆ ಏನು ಊಟ ಅಂದ್ರೆ ನಾರ್ಮಲ್, ಇವ್ರಿಗೆ ನರಕ ನಿವಾಸದವ್ರಿಗೆ ಏನ್ ಊಟ ಕೊಡ್ತಿದ್ರು ಗಂಜಿ ಊಟ, ಅದೇ ಊಟ ಇವ್ರಿಗೂ ಕೊಡ್ತಾರೆ. ಬಟ್ ಅವಾಗೂ ಕೂಡ ನಮ್ ಲಾಯರ್ ಜಗದೀಶ್ ಅವ್ರಿಗೆ ಬುದ್ಧಿ ಬರ್ಲಿಲ್ಲ. ಏನ್ ಮಾಡ್ತಾರೆ ಅಂದ್ರೆ ಗಂಜಿ ಹಾಕೊಂತಾರೆ. ಗಂಜಿ ಹಾಕೊಂಡ್ಮೇಲೆ ನನ್ಗೆ ಉಪ್ಪಿನಕಾಯಿ ಬೇಕು ಅಂತ ತಗೊಂತಾರೆ. ಉಪ್ಪಿನಕಾಯಿನ ಇಷ್ಟ ಹಾಕೊಂಡ್ರು. ಅಲ್ಲಿ ಭವ್ಯ ಗೌಡವ್ರು ಅವ್ರಿಗೆ ಕ್ವೆಶನ್ ಮಾಡ್ತಾರೆ, ಸರ್ ಅಷ್ಟೊಂದೆಲ್ಲ ಹಾಕೊಂಬಿಡಿ, ಎಲ್ಲಾರ್ಗು ಬೇಕಾಗುತ್ತೆ ಅದನ್ನ ಅಂತ ಕೇಳಿದಾಗ, ನನ್ನ ಇಷ್ಟ, ನೀನ್ ನನ್ನ ಊಟದ ಬಗ್ಗೆ ನೀನೆಲ್ಲ ಮಾತಾಡಂಗಿಲ್ಲ, ಇದು ನನ್ನ ಇಷ್ಟ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಉಪ್ಪಿನಕಾಯಿ ಹಾಕೊಂಡ್ ಬರ್ತಾರೆ. ಹಾಕೊಂಡ್ಬಂದು ಸೈಲೆಂಟ್ ಆಗಿ ನರಕ ನಿವಾಸದವ್ರಿಗೆ ಹಂಚ್ತಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ ಟಾಸ್ಕ್ ಬರುತ್ತೆ. ಟಾಸ್ಕ್ ಬಂದಾಗ ಎಷ್ಟು ಸೈಕ್ ಮಾಡಿದ್ರು ಅಂದ್ರೆ, ನಾನೇ ಆ ಪೊಸಿಷನ್ ಇದ್ದಿದ್ರೆ ಯಾವ ಟಾಸ್ಕ್ ಕೊಡಲ್ಲ, ಏನ್ ಮಾಡಲ್ಲ ಅಂತ ಹೋಗ್ಬಿಡ್ತಿದ್ದೆ.
ಓಕೆ, ಸೊ ಟಾಸ್ಕ್ ಬೇರೆ ಕೊಟ್ಟಿದ್ರೆ ಇವತ್ತು? ಏನ್ ಟಾಸ್ಕ್ ಕೊಟ್ಟಿದ್ರು ಇವತ್ತು?
ಟಾಸ್ಕ್ ಬಂದು ಸ್ವರ್ಗದಲ್ಲಿರೋ ನಾಮಿನೇಷನ್ ಆಗಿರೋರ್ಗೆ ಮಾತ್ರ ಈ ಟಾಸ್ಕ್ ನಡೆಯುತ್ತೆ. ಅಂಡ್ ಆ ಟಾಸ್ಕ್ ಯಾರು ಗೆಲ್ತಾರೋ ಆ ವ್ಯಕ್ತಿ ನಾಮಿನೇಷನ್ ಇಂದ ಸೇಫ್ ಆಗ್ತಾರೆ. ಟಾಸ್ಕ್ ಏನಪ್ಪಾ ಅಂದ್ರೆ, ನಾಮಿನೇಟ್ ಆಗಿರೋ ವ್ಯಕ್ತಿಗಳದ್ದು ತಕ್ಕಡಿ ಇಟ್ಟಿರ್ತಾರೆ. ಅದು ನಾಮಿನೇಟ್ ಆಗಿರೋ ವ್ಯಕ್ತಿಗಳು ಮಡ್ ತಗೊಂಡೋಗಿ ಅವ್ರಿಗೆ ಮಾಡ್ಬೇಕು ಅಂತಿರುತ್ತೋ ಅದ್ ಅವ್ರದ್ದು ಒಳಗಡೆ ತುಂಬಿಸ್ಬೇಕು ಮಡ್ನ. ತುಂಬಿ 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 ಅದು ಫುಲ್ ನೆಲ ಟಚ್ ಆದಾಗ ಅವರು ಆ ಆಟದಿಂದ ಔಟ್. ಯಾರ್ದು ನೆಲ ಟಚ್ ಆಗದಿರ ಇನ್ನು ಆಫ್ ಅಲ್ಲೇ ಆಡ್ತಾ ಇರುತ್ತೋ ಅವರು ಸೇಫ್.
ಲಾಸ್ಟ್ವರೆಗೂ.
ಲಾಸ್ಟ್ ವರ್ಗು ಅವರು ಸೇಫ್.
ಓಕೆ, ಇಲ್ಲಿ ಏನಾಯ್ತು? ಹೌದು.
ಈ ಟಾಸ್ಕ್ ನ ಉಸ್ತುವಾರಿ ನಮ್ ಧನರಾಜ್ ಅವ್ರಿಗೆ ಕೊಟ್ಟಿರ್ತಾರೆ. ಅಂಡ್ ಆ ಧನರಾಜ್ ಅವ್ರು ನಾರ್ಮಲ್ ಆಗಿ ಎಲ್ಲಾರ್ಗು ಒಂದು ರೂಲ್ಸ್ ಅಂತ ಸೆಟ್ ಮಾಡಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಆಕ್ಚುಲಿ ಅವ್ರು ಮಾಡೋ ತಪ್ಪಲ್ಲೇ, ಸ್ಟಾರ್ಟಿಂಗ್ ಅಲ್ಲೇ ಎಲ್ಲಾರ್ಗು ಒಂದು ರೂಲ್ಸ್ ಅಂತ ಹೇಳ್ಬಿಟ್ರೆ ಅದೆಲ್ಲರಿಗೂ ಒಂದು ಕ್ಲಾರಿಟಿ ಇರುತ್ತೆ. ಬಟ್ ಅವ್ರು ರೂಲ್ಸ್ ಹೇಳಿರಲ್ಲ. ಏನಾಗುತ್ತೆ ಅಂದ್ರೆ ಎಲ್ಲರೂ ಮಡ್ ತಗೊಂಡ್ ಹೋಗ್ತಿರ್ತಾರೆ. ತುಂಬಾ ಜನ ಏನ್ ಮಾಡ್ತಿರ್ತಾರೆ ಅಂದ್ರೆ ಜಗದೀಶ್ ಅವ್ರಿಗೆ ಎತ್ಕೊಂಡೋಗ್ ಹಾಕ್ತಿರ್ತಾರೆ. ಅಂಡ್ ನಂದನ್ನ ಯಾರಾದ್ರೂ ಹಾಕಕ್ ಬಂದ್ರೆ ಅದನ್ನ ಪ್ರೊಟೆಕ್ಟ್ ಮಾಡೋ ಆಪ್ಷನ್ ನನಗಿರುತ್ತೆ. ಯಮುನಾ ಅವರು ಲಾಯರ್ ಜಗದೀಶ್ ಅವ್ರಿಗೆ ಮಡ್ ಹಾಕಕ್ ಬಂದಾಗ ಅವರು ಡಿಫೆಂಡ್ ಮಾಡ್ತಾರೆ. ಇನ್ the sense ಅವರು ಸ್ವಲ್ಪ ಫಿಸಿಕಲ್ ಆಗಿ ಹಿಂಗೆ ಹಿಂಗೆ ಕೈಯಿಂದ ಹಿಂಗೆ ತಳ್ಳಿಬಿಡ್ತಾರೆ. ಸೊ ಅದಕ್ಕೋಸ್ಕರ ಉಸ್ತುವಾರಿ ವಹಿಸ್ಕೊಂಡಿರ್ತಾರೆ. ಅವರು ಅದನ್ನ ಫೌಲ್ ಫೌಲ್ ಅಂತ ಹೇಳ್ತಾರೆ. ಅದಕ್ಕೆ ಅವರು ಫುಲ್ ಟ್ರಿಗರ್ ಆಗ್ಬಿಡ್ತಾರೆ. ಹೆಂಗೆ ಫೌಲು, ಹೆಂಗ್ ಕೊಡ್ತೀಯ ನೀನ್ ಫೌಲು? ಈ ರೂಲ್ಸ್ ನೀನ್ ಮುಂಚೆನೆ ಹೇಳ್ಬೇಕಿತ್ತು, ನೀನ್ ಇವಾಗ ಹೇಳ್ತಿದ್ಯಾ? ಆಕ್ಚುಲಿ ಅದು ಆ ಪಾಯಿಂಟ್ ಅಲ್ಲಿ ತಪ್ಪಂತ ನಮಗ್ ಅನ್ಸ್ತು. ಬಟ್ ಆಮೇಲೆ ಆ ಪಾಯಿಂಟ್ ನ ಬಿಗ್ ಬಾಸ್ ಅವ್ರಿಗೆ ಕರೆದು ಹೇಳಿದ್ರು, ನೀವು ಮಾಡ್ತಿರೋ ಪಾಯಿಂಟ್ ಕರೆಕ್ಟು, ಇದನ್ನ ನೀವು ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಆಕ್ಚುಲಿ ಬಿಗ್ ಬಾಸ್ ಅವ್ರ ಕ್ಲಾರಿಟಿ ಕೊಟ್ಟಾಗ ನಮಗೂ ಅದು ಅರ್ಥ ಆಯ್ತು.
ಓಕೆ.
ಸೊ ಇದೆಲ್ಲ ಆದ್ಮೇಲೆ ಧನರಾಜ್ ಅವ್ರಿಗೆ ಒಂದು ಆಪ್ಷನ್ ಕೂಡ ಕೊಟ್ರು, ಅವ್ರ ಒಬ್ರೇ ಇದೆಲ್ಲ ವಹಿಸ್ಕೊಳಕ್ ಆಗಲ್ಲ ಅಂತ. ಅವ್ರ ಜೊತೆ ತ್ರಿವಿಕ್ರಮ್ ಅವ್ರನ್ನ ತಗೊಂಡ್ರು. ತ್ರಿವಿಕ್ರಮ್ನವ್ರನ್ನ ಜಾಯಿನ್ ಮಾಡ್ಕೊಂತಾರೆ. ತ್ರಿವಿಕ್ರಮ್ ಅವ್ರನ್ನ ಜಾಯಿನ್ ಮಾಡ್ಕೊಂಡು ಅವ್ರದೇ ಒಂದು ಸೆಟ್ ಆಫ್ ರೂಲ್ಸ್ ಕ್ರಿಯೇಟ್ ಮಾಡಿ ಎಲ್ಲಾರ್ಗು ಹೇಳ್ತಾರೆ. ಅದೆಲ್ಲ ಹೇಳಿದಾದ್ಮೇಲೆ ರಾಯ ಜಗದೀಶ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅದೇ ಒಂದು ಟಾಪಿಕ್ ಇಟ್ಕೊಂಡು, ನಿನ್ ಕೈಲಿ ಆಗಲ್ವಾ ಮಾಡಕ್ಕೆ, ಯಾಕೆ ನಿನ್ಗೆ ಇನ್ನೊಬ್ಬ ಬೇಕಿತ್ತ, ಮತ್ತೆ ಅವ್ನಿಗೆ ಕೊಡು, ಅವನೇ ಉಸ್ತುವಾರಿ ತಗೊಳ್ಳಿ, ಇನ್ the sense ತ್ರಿವಿಕ್ರಮ ಉಸ್ತುವಾರಿ ತಗೊಳ್ಳಿ, ನೀನೇನಕ್ಕೆ ತಗೊಂಡಿದ್ಯಾ, ನೀನ್ ವೇಸ್ಟ್ ಬಾಡಿ, ನೀನು ಕಾಲಿಟ್ಕೊಂಡಲ್ವಾ ಬಿಗ್ ಬಾಸ್ ಬಂದಿರೋದು. ಅವ್ರಿಗೆ ಹೆಂಗೆ ಅವಮಾನ ರೀತಿಯಲ್ಲಿ ಅವ್ರಿಗೆ ಇದು ಅಸಲ್ಟ್ ಮಾಡ್ತಾ ಇರ್ತಾರೆ. ಏನಾದ್ರು ವರ್ಡ್ಸ್ ಹೇಳಿ ಹೇಳಿ, ಕಾಮಿಡಿ ಪೀಸ್ ನೀನು, ಕಾಮಿಡಿ ಮಾಡೋ ನೀನು, ಕಾಮಿಡಿ ತರನೇ ಇರ್ಬೇಕು, ನನಗ್ ನೀನ್ ಮ್ಯಾಚ್ ಆಗ್ತೀಯಾ? ಧನರಾಜ್ ಅವರು ಕಂಟ್ರೋಲ್ ಮಾಡ್ಕೊಂಡಿರ್ತಾರೆ. ಬಟ್ ಒಂದು ಪಾಯಿಂಟ್ ಅವರು ಕಾಮಿಡಿ ಪೀಸು ಅದೆಲ್ಲ ಹೇಳ್ದಾಗ ಅವರು ಬರ್ಸ್ಟ್ ಔಟ್ ಆಗಿ ಅವರು ಏನ್ ಏನ್ ನೀವು ಹಿಂಗೆಲ್ಲ ಮಾತಾಡ್ತೀರಾ ಅಂತ ಕಿರ್ಚಾಡ್ತಾರೆ. ಅವರು ಅಲ್ಲಿ ನಿಂತ್ಕೊಂಡು ಕಿರ್ಚಾಡ್ದನ್ನ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಏನ್ ಹೊಡ್ಯಕ್ ಬರ್ತೀಯ ನೀನು, ಹೊಡಿ ಬಾ ನೋಡೋಣ, ನನ್ನ ಲೆವೆಲ್ ಮ್ಯಾಚ್ ಆಗ್ತೀಯ ನೀನು, ಹೊಡಿತೀಯ ನೀನ್, ನನ್ಗೆ ಹೊಡಿಯಕ್ಕಾಗುತ್ತಾ, ಈ ತರ ಎಲ್ಲ ಅವರು ಅವ್ರನ್ನ ಇನ್ಸಲ್ಟ್ ಮಾಡ್ತಾರೆ.
Superiority complex.
ಹೌದು. ಈ ತರ ಎಲ್ಲ ಮಾಡಿದಾಗ ಅಲ್ಲಿರೋರೆಲ್ಲ ಧನರಾಜ್ ಸಪೋರ್ಟ್ ಮಾಡ್ತಾರೆ. ಓಕೆ ಬಿಡಿ ಸರ್ ಬಿಡಿ ಸರ್ ಅಂತ ಹೇಳಿ ಅವರು ಈ ಸೈಡ್ ಕರ್ಕೊಂಡ್ಬಂದ್ರೆ ಅವ್ರು ಒಂದ್ ಆಮೇಲೆ ಕೂಲ್ ಆಗ್ತಾರೆ. ಕೂಲ್ ಎಲ್ಲ ಆಗಿದೆ ಅಂದ್ಮೇಲೆ ನಮ್ ಧನರಾಜ್ ಅವರು ಏನ್ ಸುಮ್ನೆ ಇರಲ್ಲ, ಅವ್ರು ಹೇಳಿದಕ್ಕೆಲ್ಲ ಈ ಸುಮ್ನೆ ಇರ್ಲಿಲ್ಲ ಸರ್, ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ ವಾಪಸ್ಸು. ಸ್ವರ್ಗದಲ್ಲಿರೋರೆಲ್ಲ ಅವ್ರು ತುಂಬಾ ಸೂಪರ್ ಆಗಿ ಸಪೋರ್ಟ್ ಮಾಡಿ ಅವ್ರಿಗೆ ಫುಲ್ ಬರ್ಸ್ಟ್ ಔಟ್ ಮಾಡಿದ್ದಾರೆ ರಾಯಲ್ ಜಗದೀಶ್ ಅವ್ರಿಗೆ.
ಚೆನ್ನಾಗಿ ಉರ್ಸಾಕವ್ರೆ ಅಂತ ಆಯ್ತು.
ಚೆನ್ನಾಗಿ ಉರ್ಸಾಕಿದ್ದಾರೆ. ಸೊ ಟಾಸ್ಕ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಟಾಸ್ಕ್ ಎಲ್ಲ ಆಗಿದಾದ್ಮೇಲೆ ಎಲ್ಲಾರು ಸೇರ್ಕೊಂಡು ನಮ್ ಲಾಯರ್ ಜಗದೀಶ್ ಅವ್ರಿಗೆ ಫಸ್ಟ್ ಔಟ್ ಮಾಡೋದು. ಎಲ್ಲಾರು ಅವ್ರಿಗೆ ತಗೊಂಡೋಗಿ ಮಡ್ ತುಂಬಿಸಿ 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 ಅವ್ರ ಔಟ್ ಫಸ್ಟ್. ಸೊ ಹಿಂಗೆ ಟಾಸ್ಕ್ ಎಲ್ಲ ನಡೀತೆ. ಲಾಸ್ಟ್ ಅಲ್ಲಿ ನಮ್ಮ ಮಂಜು ಅವರು ಟಾಸ್ಕ್ ನ ವಿನ್ ಆಗ್ತಾರೆ.
ಸೂಪರ್ ಅಲ್ಲ ಅವರು ಮಂಜು ಅವರು.
ಹೌದು, ಅವರು ಫುಲ್ ಚಿಲ್. ಅವರು ಮಾತಾಡ್ತಾ ಮಾತಾಡ್ತಾ ಸಾಂಗ್ ಆಡ್ಬಿಡ್ತಾರೆ ಅವರು ಅಂತೂ ನೆಕ್ಸ್ಟ್ ಲೆವೆಲ್ ಅವ್ರದ್ದು ಇವತ್ತಂತೂ. ಟಾಸ್ಕ್ ಎಲ್ಲ ಮುಗ್ದ್ಮೇಲೆ ನಮ್ ಜಗದೀಶ್ ಅವ್ರಿಗೆ ಧನರಾಜ್ ಅವರು ಎದುರುತ್ತಾ ಕೊಟ್ಟಿರೋದು ತಡ್ಕೊಳಕ್ ಆಗಿಲ್ಲ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಆ ಟಾಸ್ಕ್ ಎಲ್ಲ ಮುಗ್ದಿದ್ದಾದ್ಮೇಲೆ ನರಕ ನಿವಾಸಿಯವ್ರ ಹತ್ರ ಬಂದ್ಬಿಟ್ಟು ಅವ್ರ ಒಳಗಡೆ ಇರೋ ಟ್ರಿಗರ್ನೆಸ್ ಎಲ್ಲ ಹೇಳ್ತಾ ಇರ್ತಾರೆ. ಅವನೊದ್ದು ದೊಡ್ಡ ಕಾಮಿಡಿ ಪೀಸ್ ಅವನು, ಅವ್ನ ಲೆವೆಲ್ ಏನು ನನ್ನ ಲೆವೆಲ್ ಏನು, ಅವ್ನು ನನಗೆ ಮರ್ಯಾದೆ ಕೊಡೋದು ಮರ್ಯಾದೆ ತಗೊಳೋದು, ಅವ್ನ ಹೈಟ್ ಏನು ನನ್ನ ಹೈಟ್ ಏನು ಅಂತೆಲ್ಲ ಇದು ಮಾಡಕ್ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಂಡ್ ಅವ್ರು ಮೇನ್ ಆಗಿ ಕಾಮಿಡಿ ಪೀಸ್ ಅನ್ನು ಕಾಮಿಡಿ ತರ ಇರಬೇಕು, ಹಂಗೆ ಹಿಂಗೆ ಅಂತ ಹೇಳುವಾಗ ಇಲ್ಲಿ ನಮ್ಮ ಮಾನಸ್ ಅವರು ಟ್ರಿಗರ್ ಆಗ್ತಾರೆ. ಏನ್ ಕಾಮಿಡಿ ಪೀಸ್ ಅಂದ್ರೆ ಏನ್, ಅವ್ರೇನ್ ಕೀಳಾಗಿ ನೋಡ್ತೀರಾ ನೀವು? ಏನ್ ಕಾಮಿಡಿ ಪೀಸ್ಗಳು ಅಂದ್ರೆ ಏನ್ ನಿಮ್ ಪ್ರಕಾರ? ನೀವು ಅವ್ರ ಒಳಗಡೆ ನೋವು ಇಟ್ಕೊಂಡು ನೂರಾರು ಜನ ನಗ್ಸೋ ಕೆಪಾಸಿಟಿ ಅವ್ರಿಗಿರುತ್ತೆ, ಕಾಮಿಡಿ ಪೀಸ್ ಅಂತ ಕೀಳಾಗಿ ನೋಡ್ಬೇಡಿ ಅಂತ ಅವರು ವಾಯ್ಸ್ ರೇಸ್ ಮಾಡ್ತಾರೆ. ಅವಾಗ ಅವರು ಜಗದೀಶ್ ಅವರು, ನಾನು ನಿನಗೆ ಹೇಳಿದ್ನ, ನಾನು ಇನ್ the sense ಅವ್ರು ಏನಂದ್ರೆ, ನಾನು ತಂದ್ಕೊಟ್ಟಿರೋ ತಿನ್ಕೊಂಡು ಬಿದ್ದಿರೋಳು ನೀನು. ಯಾಕೆ ಈ ಮಾತು ಬಂತು ಅಂದ್ರೆ, ಅವರು ಸ್ವರ್ಗದಲ್ಲಿರೋ ಐಟಮ್ಸ್ ಎಲ್ಲ ತಗೊಂಬಂದು ಇಲ್ಲಿ ಕೊಡ್ತಿದ್ರು. ಅಂಡ್ ನನ್ಗಿದು ಮುಂಚೆ ಒಂದು ಪಾಯಿಂಟ್ ಅಲ್ಲಿ ನನ್ಗೆ ನೆನ್ಸಿತ್ತು, ಯಾವತ್ತಾದ್ರೂ ಒಂದ್ ಈ ಪಾಯಿಂಟ್ ಯಾರಾದ್ರೂ ಒಬ್ರು ಬರ್ಸ್ಟ್ ಮಾಡ್ತಾರೆ ಅಂತ. ಬಟ್ ಇಷ್ಟು ಬೇಗ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಸೊ ಅವ್ರು ಆ ಪಾಯಿಂಟ್ ಹೇಳಿದ್ರು. ಆ ಪಾಯಿಂಟ್ ಹೇಳಿದಾದ್ಮೇಲೆ ಹೋಗಯ್ಯ, ಏನ್ ನೀನ್ ಇಲ್ದೇ ಇದ್ರೆ ಆಗಲ್ವಾ? ಜಗದೀಶ್ ಅವ್ರು ಅವಾಗ ನೀನ್ ಹೋಗೆಲೆ, ನೀನ್ ಯಾವ ಸೀಮೆ ಹೆಂಗ್ಸ್ ನನಗೆ ಹೇಳಕ್ಕೆ ಅಂತ ಅವ್ರು ಹೇಳ್ತಾರೆ. ಬಿಗ್ ಬಾಸ್ ಮನೇಲಿರೋ ಎಲ್ಲಾರು ಅವ್ರ ಮೇಲೆ ಟ್ರಿಗರ್ ಆಗ್ತಾರೆ, ಲಾಯರ್ ಜಗದೀಶ್ ಮೇಲೆ. ಹೆಂಗ್ಸ್ ಬಗ್ಗೆ ಆ ಥರ ಕೀಳಾಗಿ ಯಾವತ್ತೂ ಮಾತಾಡಬೇಡಿ ಸರ್ ನೀವು. ಏನ ಫಸ್ಟ್ ಪಾಯಿಂಟ್ ಎತ್ತದು ನಮ್ಮ ಮಂಜು ಅವರು, ಏನ್ ನೀವು ಆ ಥರ ನಮ್ಮನೆ ಹೆಣ್ಮಕ್ಳನ್ನ ಮಾತಾಡೋದು ಅಂತ ಹೇಳ್ತಾರೆ. ಅವಾಗ ಇವ್ರು ಜಗದೀಶ್ ಅವ್ರು ಹೇಳ್ತಾರೆ, ನಿಮ್ಮನೆ ಹೆಣ್ಮಕ್ಳು ಹೋಗಿ ಮನೇಲಿ ಇದ್ದಾರೆ, ಹೋಗಿ ಮನೆಗೆ ಹೋಗಿ ಹೇಳು, ಇಲ್ಲೇನ್ ಹೇಳ್ತೀಯ ಅಂತ. ನಾವು ಬಿಗ್ ಬಾಸ್ ಮನೇಲಿ ಇದೀವಿ, ಬಿಗ್ ಬಾಸ್ ಮನೆ ಕೂಡ ನಮ್ಮ ಮನೆನೇ, ಇಲ್ಲಿರೋ ಹೆಣ್ಮಕ್ಳು ಕೂಡ ನಮ್ಮನೆ ಹೆಣ್ಮಕ್ಳು ತರ, ನೀವ್ ಈ ತರ ಎಲ್ಲ ಮಾತಾಡಂಗಿಲ್ಲ ಅಂತ ಹೇಳ್ತಾರೆ. ಸೊ ಅದೆಲ್ಲ ಹೇಳ್ತಾರೆ. ಅವಾಗ ಆಕ್ಚುಲಿ ನನ್ಗೆ ಏನ್ ಅನ್ಸ್ತು ಅಂದ್ರೆ, ಇಂಥ ದೊಡ್ಡ ವ್ಯಕ್ತಿಗಳಂತೆಲ್ಲ ಹೇಳಿ ಕರ್ಕೊಂಡ್ ಬರ್ತಾರಲ್ಲ, ಒಂದು ಹೆಣ್ಣಿನ ಬಗ್ಗೆ ಹೆಂಗ್ ಮಾತಾಡ್ಬೇಕು, ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಅವ್ರಿಗಿಲ್ಲ. ಹೇಳ್ಕೊಳಕ್ ಮಾತ್ರ ಲಾಯರ್ ಜಗದೀಶ್ ಅಲ್ವಾ? ಇಂಥವ್ರನ್ನೆಲ್ಲ ಏನಕ್ಕೆ ಈ ತರ ದೊಡ್ಡ ರಿಯಾಲಿಟಿ ಶೋ ಕಳಿಸ್ತಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹೌದು, ಇದೆಲ್ಲ ನೋಡ್ಬೇಕಾದ್ರೆ ನಮಗೂ ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಆಗ್ತಾ ಇತ್ತು. ಈ ಒಂದು ಹೆಣ್ಣಿನ ಜೊತೆ ಹೆಂಗ್ ಮಾತಾಡ್ಬೇಕು ಅನ್ನೋ ಒಂದು ಪರಿಜ್ಞಾನನೇ ಇಲ್ಲ.
ಕಾಮನ್ ಸೆನ್ಸ್, ಒಂದ್ ಹೆಣ್ಣು ಬಗ್ಗೆ ಹೆಂಗ್ ಮಾತಾಡ್ಬೇಕು, ನಾನು ಎಲ್ಲಿದ್ದೀನಿ, ನನ್ನ ಪೊಸಿಷನ್ ಏನು, ಅವ್ರು ಹೇಳ್ತಾರಲ್ಲ ನನ್ನ ಲೆವೆಲ್ ಮ್ಯಾಚ್ ಆಗಲ್ಲ ಅಂತ, ಅವ್ರ ಲೆವೆಲ್ ಇಲ್ಲೇ ತೋರ್ಸುತ್ತೆ. ನೀನ್ ಒಂದ್ ಹೆಣ್ಣಿನ ಬಗ್ಗೆ ಹೆಂಗ್ ಮಾತಾಡ್ತಿದ್ಯೋ ಅವ್ರ ಲೆವೆಲ್ ಎಂತ ಲೆವೆಲ್ ಅಂತ ಇಲ್ಲೇ ತೋರ್ಸುತ್ತೆ ಅದು.
ಇಂಥವ್ರನ್ನೆಲ್ಲ ಕರ್ಸ್ಬಿಟ್ಟು ಆ ಶೋ ಅವ್ರ ರೆಪ್ಯುಟೇಷನ್ ಅವರೇ ಹಾಳು ಮಾಡ್ಕೋತಾರಪ್ಪ ಒಂದೊಂದು ಟೈಮ್. ಸೊ ಇವತ್ತಿನ ಡೇ ಫುಲ್ ಬರೀ ಇರಿಟೇಷನ್ ಅಲ್ಲೇ ಕಳೀತಾ ಹಂಗಾರೆ?
ಆ್ಯಕ್ಚುಲಿ ಇರಿಟೇಷನ್ನಲ್ಲೂ ಕಳೀತು ಆ್ಯಂಡ್ ಕಾಮಿಡಿ ಕೂಡ ಸಖತ್ತಾಗಿತ್ತು ನಮ್ಮ ಮಂಜು ಅವ್ರದ್ದು. ಫಸ್ಟು ಏನಾಯಿತು ಅಂದರೆ, morning, early morning mid ನೈಟಲ್ಲಿ, I mean day 3 mid ನೈಟಲ್ಲಿ ಒಂದು ಪ್ರ್ಯಾಂಕ್ ನಡೆಯುತ್ತೆ. ಧನರಾಜ್ಗೆ ಮಾಡಬೇಕು ಅಂತ ಇರ್ತಾರೆ ಇವರು ಮಂಜು ಅವರು. ಅದಕ್ಕೆ ಸಪೋರ್ಟ್ ಮಾಡೋದು ನಮ್ಮ ಭವ್ಯ ಮತ್ತೆ ತ್ರಿವಿಕ್ರಮ್ ಅವರು. ಪ್ರ್ಯಾಂಕ್ ಅಂದ್ರೆ ಮಲಗಿರೋ ಅವ್ರು ಪ್ರ್ಯಾಂಕ್ ಅಲ್ವಾ, ಮಲಗಿರೋ ಸಡನ್ ಆಗಿ ಎದ್ಬಿಡೋದು. ಎದ್ಬಿಟ್ಟು ಹಾ ಹ್ಞೂ ಹ್ಞೂ ಹಾ ಈ ಥರ ಮಲ್ಕೊಂಡ್ಬಿಡೋದು.
ನಿದ್ದೆಲ್ ಮಾತಾಡೋದು.
ಆಮೇಲೆ ನಿದ್ದೆಲ್ ಮಾತಾಡ್ತಾ ಮಾತಾಡ್ತಾ ಇವ್ರ ಹೆಸರು ಧನರಾಜ್ ಹೆಸರು ಹೇಳ್ತಾರೆ. ಅವ್ರು ಒಂದ್ ಪಾಯಿಂಟ್ ಅಲ್ಲಿ ಹಿಂಗ್ ಹಿಂಗ್ ತಿರುಗಿ ನೋಡ್ತಾರೆ. ಅವಾಗ ಅವ್ರು ಸಡನ್ ಆಗಿ ಎದ್ದೋಗ್ಬಿಡ್ತಾರೆ. ಸಡನ್ ಆಗಿ ಎದ್ಬಿಟ್ಟು ಅವ್ರ ಕಡೆ ಹೋಗ್ಬಿಡ್ತಾರೆ. ಅವ್ರು ಅಲ್ಲಿಂದ ಓಡ್ತಾರೆ ಆಚೆ ಕಡೆಗೆ. ಧನರಾಜ್ ಅವ್ರು ಓಡೋಗ್ಬಿಡ್ತಾರೆ. ಸೊ ಇದೇ ರೀತಿ ತುಂಬಾ ಗೋಳಿಕೊಂಡ್ಬಿಡ್ತಾರೆ ರಾತ್ರಿ ಎಲ್ಲ. Actually, ಈ ಸೆಗ್ಮೆಂಟ್ ಮಾತ್ರ ತುಂಬಾ ಸೂಪರ್ ಆಗಿತ್ತು, ಎಂಟರ್ಟೈನಿಂಗ್ ಆಗಿತ್ತು. ಬಟ್ ನಮ್ ಲಾಯರ್ ಜಗದೀಶ್ ಅವರು ಇದ್ರಲ್ಲೂ ಒಂದು ತಪ್ಪು ಕಂಡಿಡ್ಕೊಂಡು ಅದಕ್ಕೂ ಒಂದು ದೊಡ್ಡ ಜಗಳ ಮಾಡಿ ಸೈಕ್ ಮಾಡಿ ಬಿಸಾಕ್ಬಿಟ್ರು.
ಅವ್ರ ಬಗ್ಗೆ ಹೇಳ್ತೀರಾ, ನನಗೆ ತಲೆನೋವು ಬರ್ತೀವಿ, ಒಂದು ತಲೆನೋವು ಮಾತ್ರ ಹಾಕೊಂಡು ಮಲ್ಕೊಂಡ್ಬಿಡ್ತೀನಿ ನಾನು. ಪ್ಲೀಸ್ ಬಿಟ್ಬಿಡಿ. ಇವತ್ತಿನ ಡೇ 3 ಟಾಪಿಕ್ ತೆರಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಡೇ 4 ಟಾಪಿಕ್ಗೆ ನಿಮ್ಮ ಮುಂದೆ ಬರ್ತೀನಿ. Thank you.